ಬರ್ಲಿ ಬರ್ಲಿಕ್ಕೆ ಎಲ್ಲಿ ಹೋಗಿದ್ದಾಳ ನೋಡು, ಕುಂತ ಎಷ್ಟೊತ್ತಾತ್ ನಾನು ಬಗಲ್ದಾಗ. ಆ ಹುಡುಗಿ ನೋಡಿದ್ರ ಅತ್ತಾಗಿತ್ತಾಗ ಮಂದಿ ನೋಡಿ ಬರೋಣ ಹೋದ್ಲಿ ದೊಡ್ಡಪ್ಪ ಅಂತಂದ ಆದಂತ. ಈಕೆ ಅನ್ನ ಎಲ್ಲಿ ಹೋಗಿದ್ದಾಳ ಈಕೆ ಪತ್ತೆ ಇಲ್ದಂಗ. ಹ್ಞೂ ಬರ್ಲಿ ಬರ್ಲಿ ಮನೆಗೆ ಬರಲಿ ಇವತ್ತು ಐತಿ ಮಾರಿ ಹಬ್ಬ, ಮಾರಿ ಹಬ್ಬ ಹೋಳಿ ಹೋಳಿ ಆಡ್ಸಕ್ಕೆ ಬಿಡ್ತಾನೆ ಇವತ್ತು ಆಕಿನ. ಹಾಂ, ಗಂಡ ಅನ್ನೋದು ಒಂದಿಟ್ರೆ ಹೆದರಿಕೆ ಐತೆ ಆಕಿಗೆ. ಬರಲಿ ಇವತ್ತು ಬರಲಿ, ಅದಕ್ಕೆ ಕಾಯ್ಕೊಂತ ಕುಂತ ನಾನು ಬರ್ಲಿಕ್ಕೆ ಅಂತಂದ. ಹ್ಞೂ
ಹೃದಯವೇ ಹೃದಯವೇ ಬಯಸಿದೆ ನಿನ್ನನೇ, ತೆರೆಯುತ್ತ ಮನಸ್ಸಿನ ಕಣ್ಣನೇ. 5,000 ತಕೊಂಬಂದೆ ಹೆಂಗಾರ ಮಾಡಿ. ಪತ್ಲ ಸೀರೆ ತರ್ತಾನೆ ಅಂತಂದು ಹೇಳೇನ, ತರಲಿಲ್ಲ ಅಂದ್ರೆ ನೋಡಂಗೆ ಹೆಂಗೆ ಮಾಡ್ತಾನೆ ನೋಡಂಗೆ. ಹನಿತ ಹನಿತ ನಿನ್ನನೇ ಸೇರಿತ ಚಿಂಗಿ ಚಿಂಗಲೇ ಚಿಂಗಿ ಚಿಂಗಲೇ ಸೀರೆ ಕೊಡಿಸ್ತಾನೆ ಅಂದಾನೆ. ಹಾಂ, ಕೊಡಿಸ್ತಾನೆ ಕೊಡಿಸ್ತಾನೆ. ಹೋಗೋಣ ತಗ, ಹೋಗೋಣ ತಗ. ಹಿಂಗ ಗೌಡಗ ಪಾಲ್ಸಿ ಮಾಡಿ 5,000 ತಕೊಂಬಂದ್ಬಿಟ್ಟೆ. ಹಾಂ, ಹೆಂಗೈತಿ ಹೆಂಗೈತಿ ಅಡೀರಿ ಹೆಂಗೈತಿ ಹಂಗ ತಗ. ಅವಂಗೇನು ಗೊತ್ತಾಗಿಲ್ಲ ಅವಂಗ ಹುಮ್ಮಸಿನಿಗೆ. ಅಲ್ಲ ಹೆಂಗೈತೆ ಹೆಂಗೈತೆ ಅಡೀರಿ ಹೆಂಗೈತೆ. ಯಾವ ನನ್ನ ಗಂಡ ಬಂದು ಕುಂತಾನಲ್ವ ಇವ. ಏನು ಹೇಳಪ್ಪ ಈಗ, ಏನು ಹೇಳಿ ಏನು ಹೇಳಿ ಏನು ಹೇಳಿ? ಎಲ್ಲಿಗೆ ಹೋಗಿದ್ದೆ ಅಂದ್ಲ, ಏನು ಹೇಳಪ್ಪ ನಾನು? ಏ ಸರೋಜಕ್ಕಾರ ಮನೆಗೆ ಹೋಗಿದ್ದೆ ಅಂತಂದು ಹೇಳಿ. ಹಾಂ ಹೇಳೆ. ಹಾಂ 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 ಹಂಗೆ ಹೇಳಿರತ್ತರಿ. ಕದ ಚಿಲ್ಕ ಹಾಕೊಂಡು ಹಂಗೆ ನೀವು ಬರ್ತೀರ ಅಂತಂದೆ ಚಾವಿನ ಹಾಕಿದ್ದೀರ, ಹಂಗೆ ಚಿಲ್ಕ ಮುಂದೆ ಮಾಡಿ ಹೋಗಿದ್ದೇನೆ, ಯಾವಾಗ ಬಂದ್ರಿ ನೀವೇ ಅಂತಂದು ಪಾಲ್ಸಿ ಮಾಡ್ಬಿಡ್ತಾನೆ. ಹಾಂ ಹಂಗೈತೆ ಇಡೀ ಹೋಗೋಣ ತಗ. ಹಾಂ ರೀ ರೀ ರೀ
ಬಂದಿನೇ. ಹಾಂ, ಇನ್ನೊಂದಿಟ್ಟು ಹೊತ್ತು ಅಲ್ಲೇ ಇಲ್ಲೇ ಅಲ್ಲೇ ಇಲ್ಲೇ ಪಡಾಳಿ ಹಾರಿಸಿ ಬರ್ಬೇಕಿಲ್ಲ. ಹಾಂ, ನಾನು ಕುಂದಿರ್ತಿದ್ದೆ ಇಲ್ಲೇ ಕಟ್ಟಿ ಮ್ಯಾಗ ಆರಾಮಾಗಿ. ಹಾಂ, ಹೋಗ್ಬೇಕಿಲ್ಲ, ಹೋಗಿ ಹೋಗ ಪಡಾಳಿ ಹಾರಿಸಿ ಬರೋಗ. ಹಾಂ, ಹೋಗ ಹೋಗ
ಹೋಗೋಣ. ಏನೋ ಗೊತ್ತಾಗಿತ್ತಪ್ಪ ಇದಕ್ಕೆ. ಹಾಂ ಯಾವಾಗ ಯಾವಾಗ ಬಂದ್ರಿ ನೀವೇ? ಭಾಳ ತತ್ತನ್ರಿ ಬಂದ್ರೆ ಏನ ಈಗ ಬಂದಿರ? ರೀ ರೀ
ನೋಡ ಕಲಾವತಿ, ಇಂಥ ನಾಟಕ ಪಾಲ್ಸಿ ಎಲ್ಲ ನನ್ನ ಮುಂದೆ ನಡೆಯಂಗಿಲ್ಲ. ಹಾಂ, ಎಲ್ಲಿಗೆ ಹೋಗಿದ್ದಿ ನೀನು? ನನಗೆ ಹೇಳ್ದಂಗೆ ಯಾವ್ರಿಗೆ ಹೋಗಿದ್ದಿ? ಹಾಂ, ಎಲ್ಲಿ ಹೋಗಿದ್ದಿ? ಎಷ್ಟೊತ್ತಾಯ್ತು ಬಂದು ನಾವು ಕುಂತ 2 ತಾಸಿನ ಮ್ಯಾಗಾತ. ಹಾಂ, ಎಲ್ಲರ ಪತ್ತೆದೀಯ ನೀನು? ಹಾಂ, ಆ ಹುಡುಗಿ ಲಲಿತಾ ಬಂದು ಹೇಳ್ತೆ, ದೊಡ್ಡವ ತಾಗಿತ್ತಾಗ ನೋಡಿ ಬರ್ರನ ಹೋದ್ಲು ದೊಡ್ಡಪ್ಪ ಅಂತಂದೆ. ಈಗ ಏನು ಹಂಗೆ ಕದ್ದು ಮುಚ್ಚಿ ಯಾವಾರ ಮಾಡಕತ್ತೀನಿ ನೀನು? ಹಾಂ, ಅತ್ತಾಗಿತ್ತಾಗ ಮಂದಿ ನೋಡಿ ಅದಕ್ಕೆ ಬರನ ಹೋದೆ ಅಂತ. ಹಾಂ, ಎಲ್ಲಿ ಹೋಗಿ ಬಂದು? ಹಾಂ, ಹೇಳ, ಎಲ್ಲಿಗೆ ಹೋಗಿ ಬಂದು? ಸರಳ ಹೇಳ, ಇಲ್ಲಾಂದ್ರೆ ತೊಗೊಂತಾನೆ ದಾ ಚಕಡ್ಯಾಗ ಬಾರ್ಕೋಲ್ ಹಾಕೀನಿ. ಹಾಂ, ಎಲ್ಲಿಗೆ ಹೋಗಿದ್ದಿ ಹೇಳ, ಸರಳ ಹೇಳ.
ಇವನವಲ್ಲೇ ಈಗ ಹಡ್ಬಿಟ್ಟೆ ಇಲ್ಲಿ ಯಾವಾಗ ನೋಡಿದಾಳ ನನ್ನ? ಹಾಂ, ತಾಗಿತ್ತಾಗ ಮಂದಿನ ನೋಡಿ ಬರೋಣ ಹೋಗಿದ್ದೆ ನೋಡಾಳ. ಹಾಂ, ಇವನವಲ್ಲೇ ಏನು ಹೇಳಪ್ಪ ಈಗ, ಏನು ಹೇಳಿ ಹೇಳಿ? ಅಲ್ಲ, ನೋಡೋದು ನೋಡ್ಯಾಳ ಹಡ್ಬಿಟ್ಟಿ, ತಣ್ಣಗರ ಇರ್ಬೇಕಾ? ಅಲ್ಲ, ನನ್ನ ಗಂಡನ ಮುಂದೆ ಬಂದು ಹೆಂಗೆ ಚಾಡ ಸುಚ್ಚಾಳ ನೋಡ. ಹಾಂ, ಅಲ್ಲ, ಮಾಡ್ತಾನೆ ಮಾಡ್ತಾನೆ ಒಂದು ಈಟು ಮಾಡ್ತಾನೆ ಆಕೆಗೆ. ನನ್ನ ಗಂಡ ಎಲ್ಲಾರು ಹೋಲಿ ಬರೋಬ್ಬರಿ ಬಂದು ತುಡುತ್ತಾ ತುಡುತ್ತೇನೆ ಆಕಿನ ಹೋಗಿ. ಹಾಂ, ನೋಡ ಹೆಂಗೆ ಹೇಳ ಗಂಡನ ಮುಂದೆ. ನಾನು ಏನಾರು ಒಂದು ಪಾಲಿಸಿ ಮಾಡಿ ಹೋಗಿ ಬಂದ್ರಾತ ಅಂತಂದ್ರೆ ನೋಡ ಎಲ್ಲೇ ಬೆಂಕಿ ಹಚ್ಚಿಟ್ಟಾಳಿಲ್ಲಿ. ಹಾಂ, ಏನು ಮಾಡಲಿವ ಈಗ? ಇದೊಂದು ಕೇಳಕತ್ಬಿಟ್ಟೈತಿ ನನ್ನ ಗಂಡ. ಹಾಂ, ಏನು ಹೇಳಿ ಏನು ಹೇಳಿ ಹೇಳಿ? ಹ್ಞೂ.
ಹೇಳ್ತಾಳ ನೋಡಕ್ಕೆ ಹೆಂಗೆ ನಿಂತಾಳಕ್ಕೆ ಬಾಯ್ ತಕೊಂಡೆ. ಹಾಂ, ಎಲ್ಲಿ ಹೋಗಿದ್ದಿ? ಸರಳ ಹೇಳ, ಎಲ್ಲಿಗೆ ಹೋಗಿದ್ದಿ? ಹಾಂ, ಅಂತ ಯಾವಾರ ಏನು ಮಾಡಕತ್ತಿ ನೀನು ಕದ್ದು ಮುಚ್ಚಿದಿ?
ಅದ ಹುಡುಗಿ ಆತನ್ರಿ, ಅದೊಂದು ಹುಮ್ಮಸ್ಸಿನ ಇದ್ದಂಗೆ ಅದ. ಹಂಗೆ ನಾನು ಚಿಲ್ಕ ಹಾಕಿದ್ನಲ್ಲ ಮನಿದೆ, ಅತ್ತಾಗಿತ್ತಾಗ ಮಂದಿ ಯಾರ ನೋಡಿ ಹಿಡಿದ್ರನೆ ಚಿಲ್ಕ ಹಾಕಿದ್ದೆ. ಮತ್ತು ನಾನು ಅತ್ತಾಗ ಹೋದ್ನಂದ್ರೆ ಮತ್ತೆ ಇತ್ತಾಗ ಯಾರ ಕತ್ತಾಗದ ಅತ್ತಾಗದೆ ಕಳಗಳು ಮಾಡ್ಕೊಂಡು ಹೋಗಿ ಅವನ ಅಂತಂದು ಹಂಗೆ ಅತ್ತಾಗಿತ್ತಾಗ ನೋಡಿದೆ. ಆ ಹುಡುಗಿ ಹಂಗೆ ಹೇಳ್ತಾನ್ರಿ ನಿಮ್ಮ ಮುಂದೆ. ಅರೆ ಹೋಗು, ಏನೋ ಒಂದು ಪಾಲ್ಸಿ ಹೇಳಿದೆ. ಹಾಂ, ಎಲ್ಲಿಗೆ ಹೋಗಿದ್ದಿ, ಯಾರ ಮನೆಗೆ ಹೋಗಿದ್ದಿ, ಎಷ್ಟೊತ್ತು ಯಾಕೆ ಹೋಗಿದ್ದಿ, ಏನು ಕೆಲ್ಸಿತ್ತೆ, ಹಾಂ, ಎಷ್ಟೊತ್ತಿಗೆ ಹೋಗಿದ್ದಿ, ಈಗ ಯಾಕೆ ಬಂದು? ಹಾಂ, ಯಪ್ಪ ನೂರ ಒಂದು ಕೇಳ್ತಾನೋ ಯಪ್ಪ ಇನ್ನ ಮಾರಾಯ. ಹಾಂ, ಏನು ಹೇಳಿ ಏನು ಹೇಳಿ ಏನು ಹೇಳಿ?
ಹಾಂ, ಅದೇ ಕರೆ ಬಿಡೆ. ನೀನು ಚಿಲಕ ಹಾಕಿ ಹೋಗಂಥದ್ದು ಕೆಲಸ ಏನಿತ್ತು ಮಂದಿ ಮನ್ಯಾಗ ಅದನ್ನು ಹೇಳ. ಹಾಂ, ಮಂದಿ ಮನ್ಯಾಗ ಏನಿತ್ತು ಅಂಥ ಕೆಲಸ ನಿಂದ? ಹಾಂ, ಹೇಳ, ಸರಳ ಹೇಳ, ಯಾರ ಮನೆಗೆ ಹೋಗಿದ್ದಿ, ಎಲ್ಲಿಗೆ ಹೋಗಿದ್ದಿ, ಎದಕ್ಕೆ ಹೋಗಿದ್ದಿ, ಏನು ಕೆಲಸ ಇತ್ತು? ಹಾಂ, ಹೇಳ ಹೇಳ, ಸರಳ ಹೇಳ ಕಲಾವತಿ. ಮತ್ತು ನಂದು ಪಿತ್ತ ನೆತ್ತಿಗೆ ಏರ್ಬೇಡ, ಏರ್ಸ್ಬೇಡ ನೀನು. ಚಕಡ್ಯಾಗ ಬಾರ್ಕೋಲೈತೆ ಮತ್ತು ತಲೆಗೆ ಏರ್ತ ಪಿತ್ತ, ಮತ್ತು ನಾ ಯಾರನ್ನ ಕೇಳೋವಲ್ಲ ಮನುಷ್ಯ ನಾನು. ಹೇಳ, ಎದಕ್ಕೆ ಹೋಗಿದ್ದಿ, ಯಾರ ಮನೆಗೆ ಹೋಗಿದ್ದಿ? ಹಾಂ, ಅಂಥ ಕೆಲಸ ಏನಿತ್ತು ಅಲ್ಲಿ? ಹಾಂ, ಹೇಳ, ಹೇಳ್ತಾಳ ನೋಡಕ್ಕೆ.
ಅಯ್ಯ, ನೀವು ಯಾಕ್ರಿ ಇಷ್ಟು ಸಿಟ್ಟು ಮಾಡ್ಕೊಳಕತ್ತೀರಿ ನೀವು? ಹಾಂ, ಇವ್ರ ಸ ಸ ಸ ಸರೋಜರ ಮನೆಗೆ ಹೋಗಿದ್ದೆ. ಆಕೆ ಇದೇ ಏನೋ ಮಾಡಕತ್ತಿದ್ಲ. ಬಾರವ ನೀಟ ಬಾರ ಕಲಾವತಿ ಬಾರವ ಹಂಗ ಹೊಂಟಿಯಲ್ಲ ಅಂತಂದನ್ಲ. ಯಾಕೆ ಅವ್ರ ಮನ್ಯಾಗ ಕುತ್ಕೊಂಡಿದ್ದೆ ಎಷ್ಟೊತ್ತನ. ಮತ್ತು ತಡಿವ ಇವ್ರು ಬರ್ತಾರ ಅಂತಂದು. ಹಾಯಪ್ಪ ಯವ ಯಪ್ಪ ಯವ ಯವ ಕುತ್ಕೊಂಡಿದ್ನೆ. ಮತ್ತು ನೀವು ಬರ್ತೀರಿ ಅಂತಂದು ನೆನಪಾತಲ್ಲ, ಮತ್ತೆ ಓಡಾಡ್ಕೊಂತ ಬಂದೆ. ಮತ್ತೆ ಇನ್ನ ಎಲ್ಲ ಬೈಕೊಂತ ನಿಂದಿರ್ತಾರವ ಇವ ಇವ್ರು ಅಂತಂದು.
ಅಲ್ಲ, ಆಕಿ ಹೋಗಬೇಕಾರ ಕರದ್ಲೆ, ನೀನು ಸರೋಜವರ ಮನೆಗೆ ಹೋಗ್ಬೇಕಂತಂದೇನು ಹೋಗಿಲ್ಲಲ್ಲ? ಹಾಂ, ಎದಕ್ಕೆ ಹೊಂಟಿದ್ದೀನಿ ನೀನು ರೋಡ್ನಾಗ? ಹಾಂ.
ಹೋಗೋ ನಾನು ಬಿಗಿ ಹುಂಬುಸೇನಾಗ ಏನೇನೋ ಹೇಳಕತ್ಬಿಟ್ಟೆ. ಹಂಗಲ್ರಿ, ನಾನು ಸರೋಜಿಯವ್ರ ಮನೆಗೆ ಹೋಗಿದ್ದೆ. ನಾನು ರೋಡ್ನಾಗ ಹೋಗಬೇಕಾರ ಆಕಿ ಹಂಗ ಬಾ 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 ಅಂತಂದು ಕರ್ದಲ್ಲ, ಹಂಗ ಹೋದೆ ನಾನು. ನಿಮಗೆ ಹಂಗ ಅನಿಸ್ತಾನ ಇಲ್ರಿಪ್ಪ, ಸರೋಜಿಯರ ಮನೆಗೆ ಹೋಗಿದ್ದೆ. ಅದ ಆಕಿ ಯಾರಕಿ ಪ್ರೇಮವ ಅಂದೆ ಜಂಪರ್ ಹೊಲಸಬೇಕಾಗಿತ್ತ, ಅದಕ್ಕೆ ಹೊಲಿತಾಣ ಅಂತಂದು ಕೇಳಾಕ ಹೋಗಿದ್ದೆ ನಾನು. ಆಕೆ ಪ್ರೇಮ ಹೊಲಿತಾಳಿಲ್ವ ಅಂತಂದು ಆಕಿನ ಅಂದ್ಲೆ.
ಪ್ರೇಮವ ಹೊಲಿತಾಳ ಜಂಪರ್, ನೀ ಯಾಕೆ ಸರೋಜವನ ಹತ್ರ ಹೋಗಿದ್ರಿ? ಹಾಂ.
ಅಲ್ರಿ, ಪ್ರೇಮ ಅವ್ರ ಮನ್ಯಾಗ ಇರ್ತಾಳೆ, ಸರೋಜ ಭಾಳ ಅವ್ರ ಮನೆಗೆ ಹೋಗಿರ್ತಾಳೆ. ಅದಕ್ಕೆ ಈಗ ಜಂಪರ್ ಪಂಪರ್ ಹೊಲಿತಾಳಿಲ್ವ ಪ್ರೇಮವ್ವ ಅಂತಂದು ಕೇಳಾಕ ಹೋಗಿದ್ದೆ ನಾನು. ಅದಕ್ಕೆ ಆಕಿ ಹೊಲಂಗಿಲ್ಲ ಬಿಡ ಇವ, ಈಗ ಭಾಳ ಹೀಟ್ ಆಗ್ಬಿಟ್ಟತೆ ಅಂತದೆ ಪ್ರೇಮಿ. ಅದಕ್ಕೆ ಈಗ ಒಂದು 3-4 ತಿಂಗಳು ಅಥವಾ ಹೊಲದೇ ಬಿಟ್ಟತೆ ಜಂಪರ್ ಅಂತಂದಂತೆ. ಅದಕ್ಕೆ ಹೌದು ನವ, ಮತ್ತೆ ಏನು ಮಾಡ್ಬೇಕು ಈಗ ಅಂತಂದು ಒಂದು ಈಟ ಕುಂದಿರ್ಲಿಲ್ಲ ನಿಂದಿರ್ಲಿಲ್ಲ ನೋಡ ಅವ್ರ ಮನೆಗೆ. ಹಂಗ ಬಂದ ಬಿಟ್ಟೆ. ಯವ್ವ ನಮ್ಮ ಮನೆಯವ್ರು ಬರ್ತಾರವ ಯವ್ವ, ಚಿಲ್ಕ ಹಾಕಿ ಬಂದನಿ, ಮತ್ತೆ ಆತ ಇತ್ತಾಗ ಮಂದಿ ಓಡಾಡಕತ್ತಿರ್ತಾರವ ಯವ್ವ, ಮತ್ತೆಲ್ಲ ಬಾಗ್ಲ ತೆಗೆದೆ ಒಳಗಿಳಗ್ ಹೋಗಿ ಯವ್ವ ಅಂತಂದು ಹಂಗ ಓಡಾಡಿ ಬಂದ ಬಿಟ್ಟೆ.
ಹೌದನೇ? ಮತ್ತು ನಾನು ಅದಕ್ಕೆ ಎಲ್ಲಿ ಹೋದ್ಲಪ್ಪ ಈಕಿ ಅಂತಂದು ಹುಡ್ಕ್ಯಾಡಕತ್ಬಿಟ್ಟೆ ನಂಗೆ. ಆಮೇಲೆ ಹುಡುಗಿ ಬಂದು ಹೇಳಿಂದ ಗೊತ್ತಾತ್ ನನಗೆ ಹಿಂಗೆ ಹೋಗ್ಯಾಳ ಅಂತಂದು. ಹಂಗೆ ಹೋಗಕ್ಕೆ ಹೋಗ್ಬಿಡ, ಚಿಲ್ಕ ಹಾಕೊಂಡೆ ಬಾಗ್ಲ ಹಾಕೊಂಡು ಹೋಗ ಎಲ್ಲಾರು ಹೋದಿದ್ರೆ. ಹಾಂ, ಅಲ್ಲ ನಿನಗೆ ತಲೆ ಇಲ್ಲನೇ ಬಾಗ್ಲ ಕಿಲಿ ಹಾಕೊಂಡು ಹೋಗ್ಬೇಕನ್ನೋದು?
ಇಲ್ಲ ಇಲ್ರಿ ಇಲ್ರಿಪ್ಪ, ನಾನೇ ದೌಡ ಬಂದಾತ್ ಬಿಡುವ ಕೇಳಿ ಅಂತಂದು ಹೋಗಿದ್ದೆ. ಒಂದಿಟ್ಟು ಹೊತ್ತ ಆಗಿಬಿಡ್ತೆ. ಇಲ್ಲ ತೋರಿ, ಬರ್ರಿ ಬರ್ರಿ, ಭಾಳ ತೆಗೈತೇನ್ರಿ ನೀವು ಬಂದು?
ಹಾಂ, ಆಗಲೇ ಬಂದು ಕುಂತಿದ್ದೆ ನಾನು.
ಹಾಂ ಹೌದನ್ರಿ, ಬರ್ರಿ ಬರ್ರಿ ಬರ್ರಿ, ಒಳಗೆ ಬರ್ರಿ. ಮಜ್ಜಿಗೆ ಅದಾವ, ಒಂದಿಟ್ಟು ಉಪ್ಪು ಹಾಕಿ ಗಲಬಲ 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 ಮಾಡಿ ಕೊಡ್ತಾನೆ ಬರ್ರಿ. ಒಂದಿವ್ಸ ಮಜ್ಜಿಗೆ ಕುಡಿಯುವಂತೆ, ಬಿಸಿಲು ಜಾಗ ಹಂಗ ರಣ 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 ಅಂತತಿ. ಬರ್ರಿ ಬರ್ರಿ, ಒಳಗೆ ಬರ್ರಿ, ಒಂದಿವ್ಸ ಮಜ್ಜಿಗೆ ಕುಡ್ದು ತಣ್ಣಗಾಗುವಂತ್ರಿ. ಬರ್ರಿ, ಒಳಗೆ ಬರ್ರಿ ರೀ ರೀ, ಬರ್ರಿ ಬರ್ರಿ, ಒಳಗೆ ಬರ್ರಿ.
ಹಾಂ ಹಾಂ ಹಾಂ, ನಡಿ ನಡಿ.
ಅಪ್ಪ ಹಂಗ ಮ್ಯಾನೇಜ್ ಮಾಡಿದೆ. ಹ್ಞೂ, ಇಲ್ಲ ಅಂದ್ರೆ ಇದ್ರ ಬರಬರಿ ಸಿಕ್ಕೊಂಡು ಸೀರೆ ಉಟ್ಕೊಂತೀನಿ ಏನು. ಹ್ಞೂ ಹ್ಞೂ ಲೇಪ ನನ್ನ ತಾಯಿ ಅಲ್ಲ, ಈಕಿ ಅಲ್ಲಿ ಬಾಡ್ತೇನೆ ಈಕಿಗೆ ಬರ್ಲಿಕ್ಕೆ. ಅದಕ್ಕೆ ಅದನ್ನ ಕಡೆ ದಡ್ಡವ ಇದನ್ನ ಕಡೆ ದಡ್ಡವ ಅಂತಂದೆ. ಆಗ ಬರಾಬರಿ ಜಾಡ್ಸ್ತಾ ಜಾಡಿಸ್ತೀನಿ ಈಕಿ ಬರ್ಲಿಕ್ಕೆ ಹೇಳ್ಬಿಟ್ಟು. ಬಾರ ಬಾ ಬಾ, ಸಿ ಸಿ ಇಲ್ಲ ಬಾ ಅಂತ ಕುತ್ಕೋ ಬರವ, ಕುತ್ಕೋ ಬಾ ಶಾಣೆ ಹುಡುಗಿ, ಬಾ ಕುತ್ಕೋ ಬಾ ಇತ್ತಾಗ ಬಾ. ಯಾವ್ದೇ ರಮ್ಮನ ಹೊಡೆದು ಹೋತಾಯ ನಾ ಹುಡುಗಿ ಜಾಗ ಹೆದರಿ ಹೇತ್ಕೊಂಬಿಟ್ಟತಿವ ಇವ. ಏನಾಗಿದ್ದಪ್ಪ ಅದಕ್ಕೆ? ಯಾವ ಹೊಡೆದಿದ್ದವು? ಮನ್ಯಾಗಿರೋದ ನಾನು ನೀನು ಕಮಲವ ನಮ್ಮ ತಮ್ಮ. ಯಾರು ಹೊಡೆದಿದ್ದಲ್ಲೇ ನಿನಗೆ ಶೀಲಿ? ಹಾಂ, ಯಾರ ನೋಡಿ ಹಿಡ್ದೀನಿ ನೀನು ನಿಧಿಗಣಂಗೆ ಮತ್ತೆ ಯಾರೋ ಹೊಡೆದಾರ ಅಂತಂದೆ. ಹಾಂ, ನಾನು ಅಲ್ಲ, ನಾನು ಬಂದಾಗ ನಿಂತ ನೀನು ನನಗೆ ಹೇಳ್ತಿಲ್ಲ, ನೀನು ಹೆತ್ತವಾಗ ನೀನ ಹೊಡೆದಿದಿ, ನೀನ ಮಾಡಿದಿ, ನೀನ ಸುಳ್ಳು ಹೇಳ್ತಿದಿ ಅಂತಂದು ನನಗೆ ಹೇಳ್ತಿದಿ. ಅವನವನೇ ಎಂಥ ಮಗಳು ಯವ್ವ ಇದಂತೆ. ಬಾ, ಕಬ್ಬಣದ ನೀರು ಕುಡ್ದಿಯಲ್ಲ, ಹೆದರ್ಕೆ ಹೋಗಿ ಹೆದರ್ಕೆ ಹೋಗತ್ ಬಾ, ಬಾರೋ ಬಾ. ಈಕಿನ ಶೀಲೆ ಬಾ ಬಾ ತಗೋತೋ ಬಾ. ಆಮೇಲೆ ಶೀಲೆ, ನಿಮ್ಮತ್ತೆ ಏನಾರ ಹೊಡೆದಿಡ್ಲ ನಿನಗೆ? ನೋಡಿದೇನೆ ನೀನೇ ಎತ್ತರದಾಗ? ಹಾಂ ಶೀಲವ, ನೆನಪು ಮಾಡ್ಕೊ. ನಿಮ್ಮತ್ತೇನಾರ ಹೊಡೆಗಿಡ್ಲ ಮತ್ತೆ ಅಲ್ಲಿಗೆ ಅಡಿಗೆ ಮನಿಂದ ಅಲ್ಲಿಗೆ ರಮ್ಮನ ಬಂದು ಹೊಡ್ತಾ ಹೊಡೆದು ಇದು ಮಾಡಿ ಮತ್ತೆ ಓಡು ಗೀಡು ಹೋದ್ಲ ಮತ್ತೆ ಹೊಳೆ ಕೋಣಿಗೆ. ಹಾಂ ಶೀಲವ, ಇಲ್ಲ ಶೀಲೆ, ನೆನಪು ಮಾಡ್ಕೊಲೆ. ಇದಕ್ಕಂತ ಏನೇನು ತಲೆನ ಇಲ್ವಾ? ತಲೆ ಮಡ್ಡು ತಲೆ, ಮಡ್ಡು ತಲೆ ಎದಕ್ಕೆ ಉಪಯೋಗ ಅಂತ ಇದೆ ತಲೆ. ಇಲ್ಲ ಮಮ್ಮಿ, ಅತ್ತಿ ಹೊಡೆದಿಲ್ಲ ನಂಗೆ. ನಾನೇ ಬಂಡೆ ತಿಕ್ಕಿಟ್ಟು ಸುಸ್ತು ಸುಸ್ತಾಗಕತ್ತಿತ್ತ. ನಾನು ಹೋಗಿ ಕೋಣೆಗ ಮಕ್ಕೊಂಡೆ. ಅತ್ತಿ ಜ್ಯೂಸ್ ಮಾಡ್ಕೊಡ್ತೇನೆ ಬಾರ್ವ ಶೀಲಾ ಅಂತಂದ್ಲ. ಅದಕ್ಕೆ ಹುಂದಾಳೆ ಕುಡಿದೀನಿ ಅತ್ತಿ, ನಾನು ಮಕ್ಕೊಂತಾನೀಗ ಅಂತಂದು ಹೋದೆ ನಾನು ಹಂಗೆ ಹೇಳಿ ಮಕ್ಕೊಳಕ. ಮಕ್ಕೊಂಡಿಂದ ಯಾರೋ ರಮ್ಮನ ಹೊಡೆದ್ರು ಬೇ ಮಮ್ಮಿ, ಮಾರಿಗೆ ಹೊಡೆದ್ರೆ. ಯಾರಂತಂದ ಗೊತ್ತಾಗ್ಲಿಲ್ಲ ನಂಗೆ. ಕಣ್ಣು ಬಿಟ್ಟು ನೋಡಿದ್ರೆ ನೀನೇ ಅದೀವಿ ಅಲ್ಲೇ, ಮತ್ತೆ ಯಾರು ಹೊಡಿತಾರ ಮಮ್ಮಿ ನಂಗೆ? ಹ್ಞೂ ನೀನು ಹೇಳ ಮಮ್ಮಿ, ಯಾರು ಹೊಡಿದಾರ? ಯಾರು ಹೊಡೆದ್ರ ಏನು ಅತ್ತಾಗ. ಯವ್ವ ಹುಂಬುಸೇನಿ ಹುಡುಗಿ, ಹುಂಬುಸೇನಿ ಹುಡುಗಿ, ಎದಕ್ಕೆ ಉಪಯೋಗ ಇಲ್ವಾ ಇದು? ಎದಕ್ಕೆ ಉಪಯೋಗ ಇಲ್ಲ. ಹಾಂ ಹಾಂ, ಹೋಲ್ ಬಿಡವ, ಹೋಲ್ ಬಿಡೆ. ಈಗ ಕಬ್ಬಣ ಕಾಸಿದ್ದು ನೀರು ಕುಡ್ದಲ್ಲ, ಈಗ ಹೆದರಿಕೆ ಕಡಿಮೆ ಕತ್ತ. ಹಾಂ ಶಾಣೆ ವಾಯವ, ಶಾಣೆ ಹುಡುಗಿ ವಾಯ್ದ, ಜಾಗ ಶಾಣೆ ಐತೆ ಹುಡುಗಿ.
ಲಲ್ಲಲಲ ಲಲ್ಲ ಇಲ್ಲ ಇಲ್ಲ ಲಲ್ಲ ಲಲ್ಲಲಲ. ನಿನ್ನ ಕಂಡ ಕ್ಷಣ ಹಕ್ಕ ತುಂಬಿ ಮನ ಮನ ಕುಣಿದು ಕುಣಿದು ತನನ. ಓ ಓ ಆಜರೇ, ಓ ಆಜರೇ, ನನ
ನೋಡಿ ಇವನ್ನ ಕುಂಟ್ಲೆ ಇವ ಕುಂಟ್ಲೆ. ಅಲ್ಲ, ಇಲ್ಲೇ ನಮ್ಮ ಹುಡುಗಿ ಹೊಡೆಸ್ಕೊಂಡ ಹೆದರಿ ಹೇತ್ಕೊಂಡು ಕುಂತೈತಿ. ಅಲ್ಲ, ಅದನ್ನ ಒಂದಿಟ್ರ ಮಾತಾಡ್ಸ್ಬೇಕನ್ನೋದು ಐತ ನೋಡೋಂಗೆ. ಇಬ್ರು ಅತ್ತಿ ಮಗಳು ಇಲ್ಲ ಕುಂತೇವಿ. ಏನಾಗೈತೈತಿ, ಏನು ಮಾಡ್ತಿರೈತಿ, ಇಲ್ಲ ಕುಂತಿರೈತಿ, ಚಾ ಕುಡ್ದನೈತಿ, ಊಟ ಮಾಡಿದ್ರೈತಿ, ಊರಿಗೆ ಯಾವಾಗ ಹೋಗಿರ್ನೈತಿ? ಆಯ್ತು, ಊರಿಗೆ ಹೋಗ್ಬಾರ್ದು ನಾವು, ಹಂಗೆ ಕೇಳ್ಬಾರ್ದವ. ಹಾಂ, ಹಿಂಗೆ ಕೇಳ್ಬಾರ್ದು ನಾವು. ಹಾಂ ನೋಡ ಹೆಂಗೆ ಹಾಡು ಹೇಳ್ಕೊಂತ ಹೊಂಟ ನೀವು ಕುಂಟ್ಲೆ. ಹಾಂ ಏ ಏ ಚಂದಪ್ಪ, ಚಂದಪ್ಪ, ಚಂದ್ರಣ್ಣ, ಚಂದ್ರಪ್ಪ, ಚಂದ್ರಣ್ಣ, ಚಂದ್ರಪ್ಪ. ಹಾಂ ನೋಡು, ಹೊಳ್ಳರ ನೋಡ್ತಾನ ನೋಡು. ಹಾಂ
ಯಾತಿ ನೀನೊಬ್ಬಕ್ಕೆ ನನ್ನ ಹೆಸರು ಚಂದು ಅಂತಂದು ಐತಿ, ನೀನೊಬ್ಬಕ್ಕೆ ಚಂದ್ರಪ್ಪ ಚಂದ್ರಣ್ಣ ಅನ್ಕೊಂತ ಕ್ಯಾಟ್ ಹಳೆಯ ಕಾಲದ ಹೆಸರೇ. ನೀನು ಕರಿಬೇಡ ನೋಡತ್ತಿ ನಂಗೆ, ಚಂದು ಅಂತಂದೆ ಕರಿ.
ಚಂದು ಚಂದಪ್ಪ.
ಏ ಹೋಗತಿ, ನೀನೊಬ್ಬಕ್ಕೆ ಒಳ ಬಳ ಚಂದು ಚಂದಪ್ಪ ಅಂತಿದ್ದಿ. ಚಂದು ಅಂತಂದೆ ಕರೀದಿನ ನೀನು.
ಹಾಂ ಹಾಂ, ಹ್ಞೂನಪ್ಪ ಯಪ್ಪ, ಹ್ಞೂನ. ಚಂದು ಚಂದ್ರ, ಏನಪ್ಪ ಫುಲ್ ಹ್ಯಾಪಿಯಾಗಿ ಫುಲ್ ಖುಷಿಯಾಗಿ ಹಂಗ ಹಾಡು ಹೇಳ್ಕೊಂತ ಕುಣ್ಕೊಂತ ಜಿಕ್ಕೊಂತ ಹೊಂಟಿದಿ? ಹಾಂ, ಏನಪ್ಪ ಸಮಾಚಾರ? ಹಾಂ, ಏನಪ್ಪ ಅಂತ ಅದೇ ಸಮಾಚಾರ ಹೇಳ ನಮಗೆ.
ಯಾವ ಥರ ಏನಿಲ್ಲ ಅಂತಿ, ಹಂಗೆ ಖುಷಿಯಾಗಿ ಹಾಡು ಹೇಳ್ಕೊಂತ ಹೊಂಟಿದ್ದೆ. ಈಗ ಏನದೆ? ಹಾಂ, ಈಗ ಶೀಲಾ ಯಾಕ ಮರಿ ಹ್ಯಾಪ್ ಮರಿ ಹಾಕೊಂಡು ಕುಂತಾಳಿಕೆ? ಹಾಂ, ಏನತೆ? ಹಾಂ, ಆರಾಮಿಲ್ಲ ಶೀಲಾ? ಏನತೆ?
ಯಪ್ಪ, ಈಗ ನಾನು ನೆನಪಂದಲ್ಪ ನನ್ನ ಮಗ. ಪಾಪ ಹ್ಯಾಪ್ ಮರಿ ಹಾಕೊಂಡು ಹಂಗ ಕುಂತೈತಿ ಹುಡುಗಿ. ಒಬ್ರು ಮತ್ತೆ ಸುಳ್ರು ಹಂಗ ಹೋಕಾರ ನೋಡಿ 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 ನೋಡಿ. ಹಾಂ.
ಹೌದಾ, ಏನಾಗೈತೈತಿ? ಏನತಕಿಗೆ?
ಯಪ್ಪ ಮಕ್ಕೊಂಡಾಗ, ಯಪ್ಪ ಮಕ್ಕೊಂಡಾಗ ಯಾದ ಬಂದ ರಮ್ಮನ ಮಾರಿಗೆ ಹೊಡ್ತಾ ಹೊಡಿತಂತಪ್ಪ. ಹುಡುಗಿ ಜಾಗ ಹೆದ್ರಿ ಹೇತ್ಕೊಂಡ್ಬಿಟ್ಟತಿ. ಅದಕ್ಕೆ ಈಗ ಚುಡ್ಕ ಕಾಸಿ ಇದೇ ಕಬ್ಣದ ನೀರು ಕುಡ್ಸೇನ್ ನಾನು ಹುಡುಗಿಗೆ. ಹೆದ್ರಿ ಜಾಗ ಹೆದ್ರಿ ಬಿಟ್ಟತಿಪ್ಪ ಯಪ್ಪ. ನೋಡ್ತೀನಲ್ಲೇ ಮಾರಿ ಹಂಗ ಎಲ್ಲಿ ಅಡಿಗೆ ಮಾಡೈತಿ, ಸಾಪಾಗೆ ಮಾಡಿಬಿಟ್ಟತಿಪ್ಪ ಮಾರಿನೇ. ಶೀಲವ ನೋಡುವ, ಚಂದು ಬಂದ ನೋಡೆ, ಮಾತಾಡುವ ಅಂದಿ ಟೌನ್ ಕೂಟ. ಶೀಲವ, ಶೀಲ, ಶೀಲವ ಮಾತಾಡುವ, ನಿಮ್ಮ ಅಮ್ಮ ಬಂದ ನೋಡೆ. ಶೀಲವ, ಶೀಲಾ, ಯವ್ವ, ಇದೊಂದು ಹುಂಬು ಚೆಂಡಿ ಅಲ್ಲ ಇವ ಚಂದೆ ಮಾತಾಡ್ಸಕತ್ತಾನ, ಮಾತಾಡೋಕಿಲ್ಲ, ಹಂಗ ಕುಂತೈತಿ ಮಾರಿ ನೋಡ್ಕೊಂತ ನೋಡ್ಕೊಂತ ನೋಡ್ಕೊಂತ. ಇವ ಎಲ್ಲ ನಾನೇ ಹೇಳ್ಬೇಕು, ಎಲ್ಲ ನಾನೇ ಹೇಳ್ಬೇಕು.
ಇದೆ ಈಕಿಗೆ ಯಾರ ರಮ್ಮನ ಹೊಡೆದ್ರ? ಏ ಸುಮ್ಮನೆ ರಾತ್ರಿ ನೀನು. ಏ ಈಗ ಯಾರ ನಮ್ಮ ಮನ್ಯಾಗ ಯಾರಾದ್ರ ಈಕಿಗೆ ಹೊಡೆ ಅಂತಾರೆ? ಏನ ಕನಸು ಗಿನಸು ಕಂಡಿದ್ದಾಳ, ಅದನ್ನ ನಿಜ ಅನ್ಕೊಂಡಾಳ ಆಕೆ. ಅಯ್ಯಪ್ಪ, ಇಂಥ ಜನನೂ ಇರ್ತಾರ, ಕನಸ್ನಾಗ ಬಿದ್ದಿದ್ದನ್ನ ನೋಡಿ ಹೆದರ್ಕೊಂಡಿರೋದೆ. ಅಯ್ಯೋ ದೇವ್ರೆ. ಹಾಂ, ಏಯ್ ಶೀಲಾ, ನಿನಗೆ ಅಷ್ಟು ಗೊತ್ತಾಗಲ್ಲ ಕನಸು ಅದ ನನ್ಸೆ ಅದ ಅಂತಂದೆ. ಈಗ ನೀನು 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 ಅಷ್ಟು ಹೆದರ್ಕೊಂಡಿನೇ? ಅಯ್ಯೋ ಅಯ್ಯೋ ಅಯ್ಯೋ, ಯಾರು ಹೊಡೆದ್ರಿ ಗೊತ್ತಾತ್ನ? ಯಾರು ಹೊಡ್ದಾರ ಅಂತಂದೆ? ಹಾಂ.
ಎಲ್ಲಿ ಬಿಡಯಪ್ಪ, ಯಾರ ಹೊಡೆದಾರ ಏನೋ ಗೊತ್ತಿಲ್ಲ. ಪಾಪ ಹುಡುಗಿ ಜಗ್ಗ ಹೆದರ್ಕೊಂಬಿಟ್ಟತ್ಲ ಚಂದು. ಯಪ್ಪ, ಈಗ ಅಲ್ಲೇ ಒಳಗ ಕಬ್ಬಣದು ನೀರು ಕುಡಿಸ್ಕೊಂಡು ಬಂದೆ ಕುಂದರ್ಸಿ ನೋಡ, ಏನು ಮಾತಾಡೋಲ್ದಪ್ಪ, ಹಂಗ ನೋಡ್ಕೊಂತ ಕುಂದ್ಬಿಟ್ಟತೆ ಹುಡುಗಿ. ಆ ಶೀಲಾ, ಶೀಲಾ, ಶೀಲಮ್ಮ, ಶೀಲವ ನೋಡ್ದಿನದ ಮಾತಾಡಿದ್ರು ಮಾತಾಡೋಲ್ದಪ್ಪ. ಏನಾಗೈತೆ ಏನು ಅಷ್ಟು ಹೆದರ್ಕೊಂಡತ್ನ ಹುಡುಗಿ? ಆ ಚಂದು ಭಾಳ ಅಂದ್ರೆ ಭಾಳ ಹೆದರ್ಕೊಂಡತ್ ಬಿಡ ಯಪ್ಪ. ಅಲ್ಲ ಹಂಗ ಈ ಮನ್ಯಾಗ ಯಾರು ಹೊಡೆದಲ್ಲ ಹಂಗ ರಮ್ಮನ? ನಿಮ್ಮವ್ವ, ನಾನು, ನಿಮ್ಮ ಅಪ್ಪಾಜಿ, ಶೀಲೆ, ಇವ ನಾವು ನಾಲ್ಕ ಮಂದಿ ಇದ್ದಿದ್ದು ಮನ್ಯಾಗ. ಹಂಗ ಕ್ವಾಣಿಗೆ ಹೋಗಿ ರಮ್ಮನ ಹೊಡೆದ ಯಾರು ಹೋಕರಪ್ಪ ಹೇಳ? ಆ ಯಾರು ಹೊಡೆದು ಹೋಕಾರ? ನಾ ಈ ಹುಡುಗಿ ಅಂತತಿ ನೀನೇ ಹೊಡೆದಿ ಮಮ್ಮಿ. ನಾನು ನಿನ್ನೆ ನಿನ್ಗೆ ಮ್ಯಾಗಿ ತಿನ್ನಂತಂದು ಮಾರಿಗೆ ಹೊಡ್ತಾ ಹೊಡೆದ್ನಲ್ಲ, ಅದಕ್ಕೆ ನನಗೆ ಹೊಳ್ಳಿ ನೀನು ರಿವೆಂಜ್ ರಿವೆಂಜ್ ಏನು ಪವೆಂಜ್ ಅದು, ಅದನ್ನ ತೀರ್ಸ್ಕೊಂಡು ಮಮ್ಮಿ ನೀನೆ ನೀನ ಹೊಡೆದಿ ನನಗೆ ಅಂತ ನೀ ಹುಡುಗಿ ಅನ್ನಕತ್ಬಿಟ್ಟತ್ಲಾ ಚಂದ. ಅಲ್ಲ, ಯಾರ ತಾಯಿ ಮಗಳು ಮಕ್ಕೊಂಡ್ರ ರಮ್ಮನ ಹೊಡಿತಾರಲ್ಲ, ಹೇಳ ನೀನ ಹೇಳ. ಈ ಹುಡುಗಿ ಹಂಗಂತತ್ ನೋಡ, ನಾ ಹೊಡೆದಿಲ್ಲ ಅಂತಂದು ಹೇಳ್ತಾನೆ, ಮತ್ತೆ ನನಗೆ ಹೇಳ್ತೈತಿ ನೀನ ಹೊಡೆದಿ ಮಮ್ಮಿ, ನೀನ ಹೊಡೆದಿ ಅಂತಾಳಯಪ್ಪ. ಏನು ಮಾಡ್ಲಿಪ್ಪ ನನಗೆ ಹೇಳ, ಏನು ಮಾಡ್ಲಿ ಹೇಳ, ನೀನ ಹೇಳ. ಯಾರು ಹೊಡೆದು ಹೋಕಾರಪ್ಪ ಇಲ್ಲೇ ಮನಿ ಒಳಗೆ ಬಂದೆ? ಆ ಯಾರು ಹೊಡೆದು ಹೋಕಾರ ಹೇಳ. ಯವ್ವ ನಾವಲ್ಲೇ, ನನಗಂತ ಸಾಕಾಗಿ ಹೋಯ್ತಪ್ಪ ಈ ಹುಡುಗಿ ಕಾಲಾಗ.